ಕರ್ನಾಟಕ ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಜಂಗಮರು ತಾವು ಪರಿಶಿಷ್ಟ ಜಾತಿ ಅಂತೇಳಿ ಬೇಡ ಜಂಗಮರ ಜಾತಿ ಪ್ರಮಾಣ ಪತ್ರ ಪಡೆದು ಮೂಲ ಬೇಡ ಜಂಗಮರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು. ಈ ವಿಷಯದಲ್ಲಿ ರಾಜ್ಯದ ಹೈಕೋರ್ಟು ನಮ್ಮ ಪರವಾಗಿ ಆ ಆದೇಶ ಕೊಟ್ಟಿರ್ತಕ್ಕಂಥದ್ದು. ಅದು ನಾವು ಹೈಕೋರ್ಟ್ ಆದೇಶವನ್ನು ಸ್ವಾಗತಿಸುತ್ತಾ, ನಾವು ಈಗಾಗಲೇ ಇದಕ್ಕಿಂತ ಮುಂಚಿತವಾಗಿ ಸುಪ್ರೀಂ ಕೋರ್ಟ್ ಆದೇಶಗಳು ಕೂಡ ಆಗಿವೆ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮೊಟ್ಟ ಮೊದಲನೇದಾಗಿ ಯಾವ ವೀರಶೈವ ಲಿಂಗಾಯತ ಜಂಗಮರು ಪರಿಶಿಷ್ಟ ಜಾತಿಯ
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
ಪ್ರಮಾಣ ಪತ್ರ ಪಡೆದಿರ್ಕೊಂತ ಅದು ಬೇಡ ಜಂಗಮನ ಹೆಸರಿನಲ್ಲಿ. ಅದನ್ನು ಈಗಾಗಲೇ ಆ, ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆ, ಈ C R C L A D G P ಆಗಿರ್ತಕ್ಕಂಥ ಆ, ರವೀಂದ್ರನಾಥ್ ಅವರು ವರದಿ ಏನದ, ಅದು ಸುಮಾರು ಒಂದು ಸಾವಿರದ ತೊಂಬತ್ತೇಳು ಜನರಿಗೆ ಏನಪ್ಪ ಅಂದ್ರೆ ಬೇಡ ಜಂಗಮರ ನಕಲಿ ಪ್ರಮಾಣ ಪತ್ರ ಪಡೆದಿರ್ತಕ್ಕಂಥವರಿಗೆ ಅವ್ರ ಮ್ಯಾಗ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತೇಳಿ ಇವತ್ತಿನ ನಾವು ಆ, ಕಾರ್ಯಕ್ರಮ ಸರ್ಕಾರ ಅದು ಅದು ನಕಲಿ ಬೇಡ ಜಂಗಮರ ವಿರುದ್ಧ ಕಾರ್ಯಕ್ರಮ ಹಾಕಿಕೊಂಡಿರ್ತಕ್ಕಂಥದ್ದು.
ಪ್ರದರ್ಶನ ಮಾಡಿದ್ದಾರೆ, ಪ್ರದರ್ಶನ ಮಾಡಿರಲ್ರಿ ಇದ್ರದ್ದು.
ಆ, ಇದು ಇದು ಅಸಲಿ ಏನಪ್ಪ ಅಂತಂದ್ರೆ, ಅಸಲಿ ಅಂದ್ರ ಬೇಡ ಜಂಗಮರು, ಮೂಲ ಬೇಡ ಜಂಗಮರು ಇವರು. ಅವ್ರೇನಪ್ಪ ಅಂದ್ರೆ ನಕಲಿ ಬೇಡ ಜಂಗಮರು, ವೀರಶೈವ ಲಿಂಗಾಯತ ಜಂಗಮರು ನಕಲಿ ಬೇಡ ಜಂಗಮರು. ಇವ್ರೇನಪ್ಪ ಅಂದ್ರೆ ಅಸಲಿ ಆ, ಬೇಡ ಜಂಗಮರು ಇರ್ತಕ್ಕಂಥದ್ದು. ಅದಕ್ಕೆ ನಾವು ಅಸಲಿಯಾಗಿ ನಾವೇ ಇದ್ದಿದ್ದೆವು, ನಾವೇ ಮೂಲ ನಿವಾಸಿಗಳು ಅಂತ ಹೇಳಿ ವಾಸ್ತವಿಕತ ಅಂಶ ಏನಪ್ಪ ಅಂದ್ರೆ ಆ ಜನರಿಗೆ ಮುಟ್ಟಿಸ್ಲಿಕ್ಕೆ ಏನಪ್ಪ ಅಂದ್ರೆ ಇವತ್ತು ಅವ್ರ ಜೊತೆ ನಾವು ಇವತ್ತು ಈ ಚಳವಳಿ ಪ್ರಾರಂಭ ಮಾಡಿದ್ವಿ. ಅರ್ಜುನ್ ಭದ್ರೆ.